ಬ್ರಹ್ಮಾಂಡ ಪುರಾಣದಲ್ಲಿ ಅಂತರ್ಗತವಾದ ಶ್ರೀ ಲಲಿತೋಪಾಖ್ಯಾನದ ಉತ್ತರ ಭಾಗವೇ ಶ್ರೀ ಲಲಿತಾ ಸಹಸ್ರನಾಮವೆನ್ನಲಾಗಿದೆ. ಲಲಿತೋಪಾಖ್ಯಾನವನ್ನು ಹಯಗ್ರೀವ ಮುನಿಯು ಅಗಸ್ತ್ಯ ಋಷಿಗೆ ಹೇಳಿದ್ದಾಗಿದೆ. ಲಲಿತೋಪಾಖ್ಯಾನದಲ್ಲಿ ಲಲಿತಾದೇವಿಯ ಅವತಾರ, ಪಟ್ಟಾಭಿಷೇಕ, ಭಂಡಾಸುರವಧೆ ಮೊದಲಾದ ವಿಷಯಗಳು ಅಡಕವಾಗಿವೆ. ಶಿವನು ಮನ್ಮಥನನ್ನು ತನ್ನ ತಪೋಭಂಗ ಮಾಡಿದ ಪರಿಣಾಮವಾಗಿ ತನ್ನ ಮೂರನೆಯ ಕಣ್ಣಿನಿಂದ ದಹಿಸಿದ ಬಳಿಕ ಚಿತ್ರಕರ್ಮನೆಂಬ ಗಣೇಶ್ವರನು ಮನ್ಮಥನ ಚಿತಾಭಸ್ಮವನ್ನು ಒಟ್ಟುಗೂಡಿಸಿ ಅದರಿಂದ ಒಂದು ಪುರುಷಾಕೃತಿಯನ್ನು ರಚಿಸಿದನು. ಧ್ಯಾನದಿಂದ ಕಣ್ಣು ತೆರೆದ ಶಿವನು ತನ್ನ ಎದುರಿಗಿದ್ದ ಆ ವಿಚಿತ್ರ ತನುವನ್ನು ನೋಡಿದ ಕ್ಷಣ ಅದಕ್ಕೆ ಜೀವ ಬಂತು. ಸಾಕ್ಷಾತ್ ಮನ್ಮಥನಂತೆ ಅತಿ ತೇಜಸ್ವಿಯಾದ ಆ ಪುರುಷನನ್ನು ಚಿತ್ರಕರ್ಮನು ಆಲಿಂಗಿಸಿ, ಎಲೈ ಬಾಲಕನೇ, ಮಹಾದೇವನನ್ನ ಸ್ತುತಿಸು, ಬೇಕಾದ ವರಗಳನ್ನು ದಯಪಾಲಿಸುವನು ಎಂದನು. ಚಿತ್ರಕರ್ಮನೇ ಅವನಿಗೆ ಶತರುದ್ರಿ ಮಂತ್ರವನ್ನು ಕಲಿಸಿಕೊಟ್ಟನು. ಅಂತೆಯೇ ಆ ಬಾಲಕನು ಅದನ್ನೇ ಜಪಿಸುತ್ತಾ ಶಿವನನ್ನ ಒಲಿಸಿಕೊಂಡನು. ಪ್ರೀತನಾದ ಪರಮೇಶ್ವರನು ಆ ಬಾಲಕನಿಗೆ ಅರವತ್ತು ಸಾವಿರ ವರ್ಷಗಳವರೆಗೂ ಚಕ್ರವರ್ತಿ ಪದವಿಯನ್ನು ಅನುಗ್ರಹಿಸಿದನು. ಪರಶಿವನ ಈ ಔದಾರ್ಯವನ್ನು ಕಂಡು ಬ್ರಹ್ಮನು ಭಂಡ್ ಭಂಡ್ ಎಂದು ಹೇಳಿದನು. ಭಂಡ್ ಅಂದರೆ ನಿರ್ಲಜ್ಜ ಎಂದರ್ಥ. ಇವನು ರುದ್ರನ ಕೋಪಾನಲದಿಂದ ಹುಟ್ಟಿದುದರಿಂದ, ಅಂದರೆ ಮನ್ಮಥನ ಬೂದಿಯಿಂದ ಹುಟ್ಟಿದುದರಿಂದ ರೌದ್ರ ಸ್ವಭಾವವುಳ್ಳವನಾಗಿ ಮಯನಿಂದ ನಿರ್ಮಿಸಲ್ಪಟ್ಟ ಶೋಣಿತಾಪುರದಲ್ಲಿ ರಾಜ್ಯವಾಳುತ್ತಾ ದೇವತೆಗಳನ್ನು ತನ್ನ ಅಂಕೆಯಲ್ಲಿ ಇಟ್ಟುಕೊಂಡನು. ನಾರದರ ಉಪದೇಶದಂತೆ ಇಂದ್ರನು ಸಮಸ್ತ ದೇವತೆಗಳೊಂದಿಗೆ ಹಿಮಗಿರಿ ತಪ್ಪಲಿಗೆ ಬಂದು ಭಾಗೀರಥಿ ತೀರದಲ್ಲಿ ಪರಾಶಕ್ತಿಯ ಪೂಜೆಯನ್ನು ಯಾಗವಿಧಾನದಿಂದ ಮಾಡಿದನು. ಆ ಯಜ್ಞಕುಂಡದಿಂದ ಪರಮ ತೇಜಪುಂಜವೂ ಅನುಪಮವೂ ಆದ ಒಂದು ಚಕ್ರಾಕಾರವು ಉದ್ಭವಿಸಿತು. ಆ ಚಕ್ರದ ಮಧ್ಯದಲ್ಲಿ ಉದಯಕಾಲದ ಸೂರ್ಯನಿಗೆ ಸಮವಾದ ಪ್ರಭೆಯುಳ್ಳವಳು, ಸರ್ವಾಯುಧಗಳನ್ನು ಧರಿಸಿಕೊಂಡಿರುವ ಬ್ರಹ್ಮ ವಿಷ್ಣು ಸ್ವರೂಪಳು, ಸೌಂದರ್ಯ ಸಾರ ಸೀಮಂತಳು, ಆನಂದ ಸಾಗರಳು, ಪಾಶ ಅಂಕುಶ ಇಕ್ಷು ಕೋದಂಡ ಪಂಚಬಾಣಗಳಿಂದ ಶೋಭಿಸುತ್ತಿರುವ ಕರಗಳುಳ್ಳವಳು ಆದ ಮಹಾದೇವಿ ಅವತರಿಸಿದಳು. ಅಗ್ನಿಗುಂಡ ಸಂಭೂತಳಾದ ದೇವಿಯು ದೇವತೆಗಳ ಪ್ರಾರ್ಥನೆಯಂತೆ ಭಂಡಾಸುರನನ್ನು ಸಂಹರಿಸಲು ಸಮ್ಮತಿಸಿದಳು. ಅನಂತರ ಬ್ರಹ್ಮಾದಿಗಳ ಇಚ್ಛೆಯಂತೆ ಲಾವಣ್ಯವತಿಯಾದ ಭಗವತಿಯು ಕಾಮೇಶ್ವರನ ರೂಪದಲ್ಲಿ ಶಿವನನ್ನು ವರಿಸಿ ಮಹಾರಾಜ್ಞಿಯಾದಳು. ಬ್ರಹ್ಮನೇ ಶ್ರೀಮಾತೆಗೆ ಕಾಮಾಕ್ಷಿ ಎಂದು, ಕಾಮೇಶ್ವರಿ ಎಂದು ಬಿರುದುಗಳನ್ನು ಸಮರ್ಪಿಸಿದನು. ಅನಂತರ ಪರಬ್ರಹ್ಮ ಸ್ವರೂಪಿಣಿಯು ಪರಾಶಕ್ತಿಯೂ ಆದ ದೇವಿಯು ಭಂಡಾಸುರನೇ ಮೊದಲಾದ ದೈತ್ಯ ಸಮೂಹವನ್ನು ಸಂಹರಿಸಿ ಶೋಣಿತಪುರವನ್ನು ನಾಶಗೈದಳು. ದೇವತೆಗಳ ಬಳಿಕ ದೇವಿಯನ್ನು ಸ್ತುತಿಸಿ ಪತಿವಿಯೋಗದಿಂದ ನೊಂದಿದ್ದ ರತಿಯನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಂಡರು. ಕರುಣಾಸಮುದ್ರಳಾದ ದೇವಿಯು ರತಿಯ ದುಃಖವನ್ನು ಸಹಿಸಲಾರದೆ ತನ್ನ ಕೃಪಾಕಟಾಕ್ಷದಿಂದ ಮನ್ಮಥನನ್ನು ಪುನಃ ಬದುಕಿಸಿದಳು. ಎಷ್ಟಾದರೂ ಮನ್ಮಥನು ತನ್ನ ಅಂತರಂಗ ಭಕ್ತನಾಗಿದ್ದನು. ಅನಂತರ ವಿಶ್ವಕರ್ಮನು ಮತ್ತು ಮಯನು ಮೇರು ಪರ್ವತದ ಮಧ್ಯ ಶಿಖರದಲ್ಲಿ ದೇವಿಗಾಗಿ ಶ್ರೀಪುರವೆಂಬ ಪಟ್ಟಣವನ್ನು ನಿರ್ಮಿಸಿದರು. ಈ ಪಟ್ಟಣದಲ್ಲಿ ಚಿಂತಾಮಣಿಗೃಹ ಎಂಬ ದೇವಿಯ ಅರಮನೆ ಇದೆ. ಇದರ ಮಧ್ಯದಲ್ಲಿ ಬಿಂದುಪೀಠವೆಂಬ ಪ್ರಸಿದ್ಧವಾದ ದೇವಿಯ ಪೀಠವಿದೆ. ಈ ಮಹಾಪೀಠದಲ್ಲಿ ದೇವಿಯ ಪಂಚರತ್ನವು ವಿರಾಜಿಸುತ್ತಿದೆ. ಇದಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರರೆಂಬ ನಾಲ್ಕು ಕಾಲುಗಳು. ಸದಾಶಿವನೇ ಈ ಮಂಚಕ್ಕೆ ಹಾಸಿದ ಹಲಗೆ. ಇದರ ಮೇಲೆ ಪೂರ್ವಾಭಿಮುಖವಾಗಿ ಭಗವಂತನಾದ ಕಾಮೇಶ್ವರನು ಕುಳಿತಿರುವನು. ಇವನ ತೊಡೆಯ ಮೇಲೆ ಸದಾ ಹದಿನಾರರ ಹರೆಯದ ಲಲಿತ ಲಲಿತಾಂಬಿಕೆಯು ವಿರಾಜಮಾನಳಾಗಿರುವಳು. ಶ್ರೀಚಕ್ರವು ರೇಖಾಕೃತಿಯಿಂದ ಶ್ರೀಪುರವು ರೂಪಿಸಲಾಗಿದೆ. ಶ್ರೀಚಕ್ರದ ಮಧ್ಯಬಿಂದುವೇ ಕಾಮೇಶ್ವರ ಕಾಮೇಶ್ವರಿಯರ ಸಂಜ್ಞೆಯಾಗಿದೆ. ಲಲಿತಾ ಸಹಸ್ರನಾಮ ಸ್ತೋತ್ರವು ಲಲಿತೋಪಾಖ್ಯಾನದ ಕೊನೆಯ ಭಾಗ. ಪೂರ್ವಪೀಠಿಯಲ್ಲಿ ರಹಸ್ಯನಾಮ ಸಹಸ್ರವು ಪ್ರಕಟಗೊಂಡಿದ್ದರ ವೃತ್ತಾಂತವಿದೆ. ಹಯಗ್ರೀವ ಮುನಿಯಿಂದ ಇದನ್ನೆಲ್ಲ ತಿಳಿದುಕೊಂಡ ಮೇಲೆ ಅಗಸ್ತ್ಯನಿಗೆ ಇದಕ್ಕೆಲ್ಲ ಕಿರೀಟಪ್ರಾಯವಾದ ಲಲಿತಾ ಸಹಸ್ರನಾಮ ಸ್ತೋತ್ರವಿದ್ದರೂ ಹಯಗ್ರೀವನು ತನಗೆ ಅದನ್ನು ಏಕೆ ಅನುಗ್ರಹಿಸಲಿಲ್ಲ ಎಂಬ ಚಿಂತೆ ಹುಟ್ಟಿತು. ಅದನ್ನು ಅವನು ಹೀಗೆ ತೋಡಿಕೊಂಡನು. ಹಯಗ್ರೀವ ಮಹಾಮುನಿಯೇ, ನೀನು ಸರ್ವಶಾಸ್ತ್ರ ವಿಶಾರದ ಮಹಾಬುದ್ಧಿವಂತ. ಇದುವರೆಗೆ ಲಲಿತೋಪಾಖ್ಯಾನದಲ್ಲಿರುವ ಲಲಿತೆಯ ಪ್ರಾದುರ್ಭಾವ, ಅವಳ ಪಟ್ಟಾಭಿಷೇಕ, ಭಂಡಾಸುರವಧೆ, ಶ್ರೀಪುರ ಶ್ರೀಚಕ್ರವರ್ಣನೆ, ಪಂಚದಶಿ ವಿದ್ಯೆ ಮೊದಲಾದವುಗಳನ್ನೆಲ್ಲ ಸವಿಸ್ತಾರವಾಗಿ ಹೇಳಿ ಅನುಗ್ರಹಿಸಿದೆ. ಆದರೆ ಲಲಿತಾ ಸಹಸ್ರನಾಮವನ್ನು ಮಾತ್ರ ಏಕೆ ಬೋಧಿಸಲಿಲ್ಲ? ನಿನಗೆ ಮರೆತು ಹೋಯಿತೋ, ಅಥವಾ ನಾನು ಅದಕ್ಕೆ ಅರ್ಹನಲ್ಲವೆಂದೋ, ಅಥವಾ ನಿನ್ನ ಉದಾಸೀನ ಭಾವವೋ ನೀನದನ್ನು ಬೋಧಿಸದೇ ಇರುವುದು ಎಂದು ಕೇಳಿದನು. ಹಯಗ್ರೀವ ಮುನಿಯು, ಈ ಮೂರೂ ಕಾರಣವಲ್ಲ, ಅದು ಬಹಳ ರಹಸ್ಯವಾದುದು, ಭಕ್ತನಿಗೆ ಮಾತ್ರ, ಕೇಳಿದವರಿಗೆ ಮಾತ್ರ ಹೇಳುವಂತಹದು. ನೀನು ನಿಜವಾದ ಭಕ್ತ, ನಿನಗೆ ಹೇಳಬೇಕೆಂದು ಶ್ರೀಲಲಿತೆಯ ಪ್ರೇರಣೆಯೂ ನಿನಗೆ ಆಗಿದೆ, ಆದುದರಿಂದ ಹೇಳುತ್ತೇನೆ ಕೇಳು ಎಂದು ಉಪದೇಶಿಸಿದನು. ನೀನು ಅಷ್ಟೇ ಇದನ್ನು ಹಠಮಾರಿಗಳಿಗೆ, ದುಷ್ಟರಿಗೆ, ಭಕ್ತರಲ್ಲದವರಿಗೆ ದಾನ ಮಾಡಬೇಡ. ಏಕೆಂದರೆ ಇದು ಬೇರೆ ಸಹಸ್ರನಾಮಗಳಂತಲ್ಲ, ಇದನ್ನು ನಿತ್ಯವೂ ಪಾರಾಯಣ ಮಾಡಬೇಕು, ಅದರಿಂದಲೇ ಎಲ್ಲ ಫಲಗಳು ದೊರೆಯುತ್ತವೆ. ಶ್ರೀದೇವಿಯು ಈ ಸಹಸ್ರನಾಮವನ್ನು ರಚಿಸಿರೆಂದು ತನ್ನ ಪರಿವಾರ ದೇವತೆಯರಾದ ವಶಿನಿ ಮುಂತಾದ ಎಂಟು ವಾಗ್ದೇವತರಿಗೆ ಶ್ರೀದೇವಿಯು ಈ ಸಹಸ್ರನಾಮವನ್ನು ರಚಿಸಿರೆಂದು ತನ್ನ ಪರಿವಾರದ ದೇವತೆಯರಾದ ವಶಿನಿ ಮುಂತಾದ ಎಂಟು ವಾಗ್ದೇವತೆಯರಿಗೆ ಆಜ್ಞೆ ಮಾಡಿದಳು. ಅದರಂತೆ ಈ ರಹಸ್ಯವಾದ ಸಹಸ್ರನಾಮವು ಪ್ರಕಟಿತವಾಯಿತು. ಲಲಿತಾ ಸಹಸ್ರನಾಮ ಪಠಣದಿಂದ ಏನು ಲಾಭ ಎಂಬುದನ್ನು ಫಲಶ್ರುತಿಯಲ್ಲಿ ತಿಳಿಸಲಾಗಿದೆ. ಅವುಗಳ ಸಾರ ಸರ್ವಸ್ವಗಳನ್ನು ಪಠಿಸುವವನು ತಿಳಿದುಕೊಂಡಿರಬೇಕು. ಲಲಿತಾ ಸಹಸ್ರನಾಮ ಪಠಣ, ಶ್ರವಣ, ಮನನಗಳು ಎಲ್ಲ ರೋಗಗಳನ್ನು ನಾಶ ಮಾಡಿ ಸಂಪತ್ತುಗಳನ್ನು ಹೆಚ್ಚಿಸುತ್ತವೆ, ಎಲ್ಲ ಅಪಮೃತ್ಯುಗಳನ್ನು ತಪ್ಪಿಸುತ್ತದೆ, ಸಂತಾನವಿಲ್ಲದವರಿಗೆ ಸಂತಾನವನ್ನೀಯುತ್ತದೆ, ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ನೀಡುತ್ತದೆ. ಲಲಿತೆಯ ನಾಮಸ್ಮರಣೆಯಿಂದ ಪಾಪಗಳು ನಾಶವಾಗಿ ಸುಖ ದೊರೆಯುತ್ತದೆ. ಎಲ್ಲ ಇಷ್ಟಾರ್ಥಗಳು ಧನ, ಯಶಸ್ಸು, ವಿದ್ಯೆ, ವಾಕ್ಪಟುತ್ವ, ವಶಿತ್ವ ಸಿದ್ಧಿಸುತ್ತವೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಈ ನಾಲ್ಕು ಆಶ್ರಮಿಗಳು ಸಹಸ್ರನಾಮ ಪಠಿಸಿ ತಮ್ಮ ವಾಂಛಿತಾರ್ಥಗಳನ್ನು ಪಡೆಯಬಹುದು. ಲಲಿತಾ ಸಹಸ್ರನಾಮದ ಬಗ್ಗೆ ನಾವು ಕೆಲವಷ್ಟು ವಿಚಾರಗಳನ್ನು ಚಿಂತನೆ ಮಾಡಿದ್ದಾಯಿತು. ಇನ್ನು ಲಲಿತೆಯ ಪರವಾದ ಲಲಿತಾ ತ್ರಿಶತಿಯ ಬಗ್ಗೆಯೂ ತುಸು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಹಯಗ್ರೀವ ಮುನಿಯು ಅಗಸ್ತ್ಯ ಋಷಿಗಳಿಗೆ ಪರಬ್ರಹ್ಮ ಸ್ವರೂಪಿಣಿಯೇ ಆಗಿರುವ ಲಲಿತೆಯ ಸಹಸ್ರನಾಮವನ್ನು ಉಪದೇಶಿಸಿದ್ದರೂ ಅಗಸ್ತ್ಯರಿಗೆ ಅದು ಪೂರ್ಣ ತೃಪ್ತಿ ತಂದಿಲ್ಲ. ಅದಕ್ಕಾಗಿ ಅವರು ಹಯಗ್ರೀವ ಮುನಿಗಳ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಗುರು ಶಿಷ್ಯರು ಇದೇ ಸ್ಥಿತಿಯಲ್ಲಿ ಮೂರು ವರ್ಷಗಳ ಕಾಲ ಹಾಗೇ ನಿಂತಿದ್ದರು. ಅಗಸ್ತ್ಯರ ದೃಢಭಕ್ತಿ ಶ್ರದ್ಧೆಯನ್ನು ಕಂಡು ಸಾಕ್ಷಾತ್ ಲಲಿತೆಯು ತನ್ನ ಇನಿಯನಾದ ಕಾಮೇಶ್ವರ ಶಿವನೊಡನೆ ರಹಸ್ಯದಲ್ಲಿ ಕಾಣಿಸಿಕೊಂಡು ಹಯಗ್ರೀವ ಮುನಿಗೆ, ಹಯಗ್ರೀವ, ನಿನ್ನ ಶಾಸ್ತ್ರಭಕ್ತಿಯನ್ನು ಮೆಚ್ಚಿದ್ದೇನೆ. ನನ್ನ ಆಜ್ಞೆಯಂತೆ ವಾಗ್ದೇವಿಯರು ಸಹಸ್ರನಾಮವನ್ನು ರಚಿಸಿದರು. ಈಗ ನಮ್ಮಿಬ್ಬರಿಂದ ರಚಿತವಾಗಿರುವ ಲಲಿತಾ ತ್ರಿಶತಿ ಸ್ತೋತ್ರದ ಜಪವು ಎಲ್ಲ ಕರ್ಮಗಳ ದೋಷಗಳನ್ನು ದೂರ ಮಾಡಿ ಮನಸ್ಸಿನ ಸಂಕಲ್ಪವನ್ನು ಪೂರ್ತಿ ಮಾಡೋದು. ಈ ಸ್ತುತಿಗೆ ಸರ್ವಪೂರ್ತಿಕರ ಎಂಬ ಹೆಸರನ್ನು ಕೊಟ್ಟಿದ್ದೇವೆ. ನೀನು ಇದನ್ನು ಅಗಸ್ತ್ಯನಿಗೆ ಹೇಳು, ಅವನ ಈ ಉಪದೇಶಕ್ಕೆ ಅರ್ಹನು. ಆತನ ಪತ್ನಿ ಲೋಪಾಮುದ್ರೆಯು ನನ್ನ ಉಪಾಸಗಳು. ಮೂರು ವರ್ಷದಿಂದ ಈ ಸ್ತುತಿಯನ್ನು ತಿಳಿಯುವ ಸಂಕಲ್ಪವೇ ಅವನ ತುಡಿತ ಶ್ರದ್ಧೆಗಳನ್ನು ಸಾರುತ್ತವೆ. ಹೀಗೆ ಹೇಳಿ ಲಲಿತಾ ಕಾಮೇಶ್ವರರು ಅಂತರ್ಧಾನರಾದರು. ಹಯಗ್ರೀವ ಮುನಿಗಳು ಹೇಳಿದರು, ಅಗಸ್ತ್ಯ, ನೀನೇ ಲಲಿತೆಯ ಶ್ರೇಷ್ಠ ಭಕ್ತ. ನಿನ್ನಿಂದಲೇ ನನಗೆ ಲಲಿತೆಯ ದರ್ಶನವಾಗಿದೆ. ಸರ್ವಪೂರ್ತಿಕರ ಎಂದು ಪ್ರಸಿದ್ಧವಾಗಿರುವ ಈ ಲಲಿತಾ ತ್ರಿಶತಿ ಸ್ತೋತ್ರವನ್ನು ನಿನಗೆ ಉಪದೇಶಿಸುವೆ. ಈ ಶ್ಲೋಕವೊಂದನ್ನು ಹೇಳಿ ಎಲ್ಲರಿಗೂ ಅಚ್ಚರಿ ಉಂಟು ಮಾಡಿದರು. ರಹಸ್ಯನಾಮ ಸಹಸ್ರಾತ್ ಅತಿಗುಹ್ಯತಮಂ ಮುನೆ ಅವಶ್ಯಕಂ ತಥೋ ಹ್ಯೇತತ್ ಲಲಿತಾಂ ಸಮುಪಾಸತಂ. ರಹಸ್ಯನಾಮ ಸಹಸ್ರಾತ್ ಅತಿಗುಹ್ಯತಮಂ ಮುನೆ ಅವಶ್ಯಕಂ ತಥೋ ಹ್ಯೇತತ್ ಲಲಿತಾಂ ಸಮುಪಾಸತಾಂ.
ಅಗಸ್ತ್ಯ ಮುನಿಯೇ, ರಹಸ್ಯವಾದ ಶ್ರೀ ಲಲಿತಾ ಸಹಸ್ರನಾಮಕ್ಕಿಂತಲೂ ಇದು ಅತ್ಯಂತ ಗೋಪ್ಯವಾದುದು. ಶ್ರೀ ಲಲಿತೆಯನ್ನು ಉಪಾಸಿಸಲು ಸಹಸ್ರನಾಮಕ್ಕಿಂತಲೂ ಇದು ಅವಶ್ಯಕವು. ಮುನಿಯೇ, ಇದನ್ನು ಲಲಿತಾಂಬಿಕೆಯ ಆಜ್ಞೆಯಂತೆ ನಿನಗೆ ಉಪದೇಶಿಸುತ್ತೇನೆ. ಇದರ ವಿಶೇಷವೇನೆಂದರೆ ಪಂಚದಶಿ ಅಕ್ಷರಗಳಾದ ಕ ಎ ಇ ಲ ಹ್ರೀಂ ಹಸಕಹಲ ಹ್ರೀಂ ಸಕಲ ಹ್ರೀಂ ಎಂಬ ಒಂದೊಂದು ಅಕ್ಷರಗಳಿಂದ ಈ ನಾಮಾವಳಿಗಳು ಪ್ರಾರಂಭವಾಗುವವು. ಪ್ರತಿಯೊಂದು ಅಕ್ಷರದಿಂದ ಇಪ್ಪತ್ತು ನಾಮಾವಳಿಗಳಂತೆ ಮುನ್ನೂರು ನಾಮಾವಳಿಗಳ ಸ್ತೋತ್ರ ಮಾಲಿಕೆಯನ್ನು ತ್ರಿಶತಿ ಎನ್ನಲಾಗಿದೆ. ಈ ಎಲ್ಲ ನಾಮಗಳು ಮಂತ್ರಕ್ಕೆ ಸಮಾನವಾಗಿವೆ. ಎಲೆ ಅಗಸ್ತ್ಯನೇ, ಏಕಾಗ್ರ ಮನಸ್ಸಿನಿಂದ ಈ ನಾಮಾವಳಿಗಳನ್ನು ಕೇಳು ಎಂದು ಹೇಳಿ ಮುನ್ನೂರು ನಾಮಗಳನ್ನು ಉಪದೇಶಿಸುತ್ತಾರೆ. ಇದನ್ನು ಪಾರಾಯಣ ಮಾಡುವ ಮೊದಲು ಧ್ಯಾನ ಶ್ಲೋಕಗಳನ್ನು ಹೇಳಿಕೊಳ್ಳಬೇಕು. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಂಡ್ರೇಕ್ಷು ಪಾಶಾಂಕುಶ ಪುಷ್ಪಬಾಣ ಹಸ್ತೆ ನಮಸ್ತೆ ಜಗದೇಕ ಮಾತಃ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರ್ಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ.